ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಬ್ಯಾಕ್ ಸೈಡ್ ಡಿಸೈನ್ ಏನು ಬರುತ್ತೆ ನೆಕ್ಕಿಂದು ಅದನ್ನು ಕಟಿಂಗ್ ಮಾಡಿ ಹೊಲಿಯೋದು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಕಸ್ಟಮರ್ ಏನಿದ್ದಾರೆ ಡಿಸೈನು ಕಳಿಸ್ಕೊಟ್ಟಿದ್ದಾರೆ, ಅದೇ ಡಿಸೈನ್ ಪ್ರಕಾರ ನಾವೀಗ ಹೊಲಿಬೇಕು. ಸೊ ನಾನು ಆಲ್ರೆಡಿ ಬ್ಯಾಕ್ ಸೈಡ್ ಏನಿದೆ ಎಲ್ಲ ಮೆಜರ್ಮೆಂಟ್ ಪ್ರಕಾರ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಸೊ ಅವ್ರ ಡಿಸೈನ್ ಬಂದುಬಿಟ್ಟು ನೋಡಿ ಈ ರೀತಿ ಇದೆ. ಈ ಒಂದು ಡಿಸೈನು ನಾನೀಗ ಹೊಲಿಬೇಕಾಗಿದೆ ಫ್ರೆಂಡ್ಸ್. ಸೊ ಅದನ್ನು ಯಾವ ರೀತಿ ಕಟಿಂಗ್ ಮಾಡಿ ಹೊಲಿಯೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಸೊ ಈಗ ನಾನಿಲ್ಲಿ ಅದು ಡಿಸೈನ್ ಪ್ರಕಾರ ನೋಡಿ ಈ ರೀತಿ ರೌಂಡ್ ಶೇಪು ಬರಬೇಕಿಲ್ಲಿ. ಸೊ ಈ ರೌಂಡ್ ಶೇಪ್ನ ನಾನೀಗ ಫಸ್ಟು ಡೀಪ್ ಏನಿದೆ ಅದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ನಾನು ಅದನ್ನು 3.5 ಇಂಚು ಇಡ್ತಾ ಇದ್ದೀನಿ. ಮತ್ತು ಫ್ರಂಟ್ ಸೈಡು ಇಲ್ಲಿ ಎಷ್ಟು ಬರುತ್ತೆ ಬಿಡ್ತು, ಶೋಲ್ಡರ್ ಬಿಡ್ತು, ಅದನ್ನು ನೋಡ್ಕೊತಾ ಇದ್ದೀನಿ. ನೋಡಿ ಫ್ರಂಟ್ ಸೈಡು ಇದೇನಿದೆ ಬಿಡ್ತು, ಇದನ್ನು ನಾವು ಇಲ್ಲಿ ಮಾರ್ಕಿಂಗು ಮಾಡ್ಕೊಬೇಕು. ಆವಾಗ ಅದು ಜಾಯಿಂಟ್ ಮಾಡ್ಬೇಕಾದ್ರೆ ಯಾವುದೇ ರೀತಿ ವ್ಯತ್ಯಾಸ ಅನ್ನೋದು ಬರೋದಿಲ್ಲ. ಸೊ ಈಗ ನಾನು ಡೀಪು 3.5 ಇಟ್ಟಿದ್ದೀನಿ. ಸೊ ಇಲ್ಲೂ ಕೂಡ 3.5 ಮಾರ್ಕಿಂಗ್ ಮಾಡಿಕೊಂಡು ಸ್ಟ್ರೈಟಾಗಿ ಲೈನ್ ಹಾಕ್ಕೊಬೇಕು. ಈಗ ನೆಕ್ ಬಿಡುತ್ತೆ ಇಲ್ಲಿ ಎಷ್ಟಿದೆ 4.5. ಸೊ ಇಲ್ಲೂ ಕೂಡ 4.5 ಇಂಚಿಗೆ ಮಾರ್ಕಿಂಗ್ ಮಾಡಿಕೊಂಡು ಬೋಟ್ ನೆಕ್ ಶೇಪ್ ಏನಿದೆ ಅದು ಸ್ವಲ್ಪ ಡೀಪ್ ಥರ ಬರುತ್ತೆ, ಅದೇ ಥರ ನಾವು ಕಟ್ಟಿಂಗು ಮಾಡಬೇಕು. ಸೊ ಇದು ಸ್ವಲ್ಪ ಬ್ರಾಡ್ ತೆಗಿಬಾರ್ದು. ಇಲ್ಲಿ ಏನಿದೆ ಇದರಲ್ಲಿ ಇಷ್ಟು ಒಂದು 2 ಇಂಚು ಅಥವಾ 1.75 ಇಂಚುವರೆಗೂ ತೊಗೊಂಡ್ರೆ ಸಾಕಿದು. ಸೊ ಇಲ್ಲಿಂದ ನಾವು ಶೇಪ್ ಅನ್ನೋದನ್ನು ಈ ರೀತಿ ಕೊಡಬೇಕು. ಸೊ ಅವಾಗ ಇದು ಸ್ವಲ್ಪ ಡೀಪ್ ಥರನೂ ಕಾಣುತ್ತೆ, ಬೋಟ್ ನೆಕ್ ಥರನೂ ಕಾಣುತ್ತೆ. ಸೊ ಈಗ ಇಲ್ಲಿ ನಾವು ಡಿಸೈನ್ ಏನಿದೆ ಕೆಳಗಡೆ ಡಿಸೈನು, ಈ ಒಂದು ಡಿಸೈನ್ನ ನಾವು ಕಟ್ ಮಾಡಬೇಕು ಈ ರೀತಿ. ಸೊ ಈಗ ನಾವು ಇಲ್ಲಿ ಫಸ್ಟು ಡೀಪನ್ನು ತೊಗೊಳ್ಳೋಣ. 11.5 ಇಂಚ್ವರೆಗೂ ನಾನು ಡೀಪನ್ನು ತೊಗೊತೀನಿ. ಮತ್ತು ಬ್ರಾಡ್ ಇಲ್ಲಿ 3.5ವರೆಗೂ ತೊಗೊತಾ ಇದ್ದೀನಿ, ಯಾಕಂದರೆ ಇದು ಕೆಳಗಡೆ ಮಾತ್ರ ಅಗಲ ಬರುತ್ತೆ, ಮೇಲೆ ಸಣ್ಣ ಬರುತ್ತೆ, ಹಾಗಾಗಿ. ಸೊ ಇಲ್ಲೂ ಕೂಡ 3.5ವರೆಗೂ ಡೀಪ್ ಇದು ಅಗಲ ತೊಗೊಂಡ್ಬಿಟ್ಟು ಈಗ ಇಲ್ಲಿ ಒಂದು ಮಾರ್ಕಿಂಗನ್ನು ಮಾಡ್ಕೋಬೇಕು. ಸೊ ಈ ರೀತಿ ಬಾಕ್ಸು ಕ್ರಿಯೇಟ್ ಮಾಡಿಕೊಂಡ್ರೆ ಡಿಸೈನ್ ಮಾಡೋದಕ್ಕೆ ಈಸಿ ಆಗುತ್ತೆ ನಿಮಗೆ. ಸೊ ಈಗ ಈ ಒಂದು ಏನಿದೆ ವಿಡ್ತು, ಇದರಲ್ಲಿ ನಾವು ಅರ್ಧ ಮಾಡ್ಕೊಳ್ಳೋಣ. ಫಸ್ಟು ಅರ್ಧ ಮಾಡ್ಕೊಂಬಿಟ್ಟು ಇದರಲ್ಲಿ ನಾವು ಒಂದು 3/4 ಇಂಚು ಕೆಳಗಡೆನೆ ತಗೋಬೇಕು ಇದನ್ನು. ಸೊ ಈಗ ಈ ಒಂದು ಮಾರ್ಕಿಂಗ್ ಏನಿದೆ ಇಲ್ಲಿ ನಾವು ರೌಂಡ್ ಶೇಪ್ ಅನ್ನೋದು ಕೊಡಬೇಕು.
ಈ ರೀತಿ ಕೊಟ್ಕೊಂಡ್ಬಿಟ್ಟು ನಾವೀಗ ಶೇಪ್ ಏನಿದೆ ಅದನ್ನು ಈಗ ಇಲ್ಲಿ ನಾವು ಈ ಒಂದು ಪಾಯಿಂಟ್ ಏನಿದೆ ಇಲ್ಲಿಗೆ ಲೈನನ್ನು ಹಾಕೋಬೇಕು ನೋಡಿ ಈ ರೀತಿ. ಸೊ ಈ ರೀತಿ ಬಂದಮೇಲೆ ಇಲ್ಲೂ ಕೂಡ ಇದೇನಿದೆ 2 ಇಂಚು ತಗೋಬೇಕು. ಇಲ್ಲಿಂದ 2 ಇಂಚು ತಗೊಳ್ಳೋಣ. ಸೊ ಇಲ್ಲಿ ಮಾರ್ಕಿಂಗ್ ಇದು ರೌಂಡ್ ಏನಿದೆ ಈ ರೌಂಡ್ ಶೇಪ್ನ ಲೆಕ್ಕಕ್ಕೆ ತಗೊಳ್ಳಿ, ಯಾಕಂದರೆ ಕರೆಕ್ಟ್ ಆಗುತ್ತೆ ಅವಾಗ. ನೋಡಿ ಈಗ ಇಲ್ಲಿ ಒಂದು ಶೇಪನ್ನು ಕೊಡಬೇಕು ಈ ರೀತಿ. ಸೊ ಇದು ಏನಿದೆ ಈ ಪೀಸ್ ನಾವು ಜರಿಯಲ್ಲಿ ಕೊಡಬೇಕು. ಬೇಕು ಅಂದರೆ ನೀವು ಇನ್ನೂ ಕೆಳಗಡೆ ಇದು ಮಾರ್ಕಿಂಗ್ ಅನ್ನೋದು ಮಾಡ್ಕೊಬೋದು ನೋಡಿ. ಸೊ ಇಲ್ಲಿ ಡೀಪ್ ಬೇಕಿದ್ರೆ ಇಲ್ಲಿ 2 ಇಂಚು ತೊಗೊಂಡು ಇಲ್ಲಿ 2.75 ಇಂಚುವರೆಗೂ ತೊಗೋಬೋದು. ಅವಾಗ ಚೆನ್ನಾಗಿ ಬರುತ್ತೆ ಶೇಪ್ ಅನ್ನೋದು. ಸೊ ನಾನೀಗ ಕಟಿಂಗ್ನ ಮಾಡ್ಕೊತಾ ಇದ್ದೀನಿ. ಸೊ ಇದೇನಿದೆ ಶೇಪು, ಇದು ಅದೇ ಶೇಪ್ ಪ್ರಕಾರನೇ ತೆಗಿಬೇಕು. ಸೊ ಇದಿಷ್ಟು ಆದಮೇಲೆ ಈ ಪೀಸು ಏನಿದೆ ಇದನ್ನು ನಾವು ಕಟ್ ಮಾಡೋಣ. ಸೊ ಈಗ ಇಲ್ಲಿ ನಾವು ಶೇಪ್ ಏನು ತೆಗಿಬೇಕಾಗಿದೆ ಇದನ್ನು ತಕ್ಕೊಳ್ಳೋಣ. ಫಸ್ಟು ಪೀಸು ಕಳಿಬಾರ್ದು, ಬೇಕಿದು. ಈ ಪೀಸು ಇಟ್ಕೋಬೇಕು. ಸೊ ಇದಿಷ್ಟು ಆಗಿದೆ. ಈಗ ಈ ಶೇಪ್ ಇದೇನಿದೆ ಇದನ್ನು ನಾವು ಜರಿ ಬಾರ್ಡ್ರಲ್ಲಿ ರೆಡಿ ಮಾಡ್ಕೋಬೇಕು. ಈ ಪೀಸ್ ಏನಿದೆ ಜರಿ ಬಾರ್ಡ್ರಲ್ಲಿ ನಾವು ಈ ಪೀಸನ್ನು ಇಷ್ಟು ರೆಡಿ ಮಾಡ್ಕೋಬೇಕು ಫ್ರೆಂಡ್ಸ್. ಹಾಗಾಗಿ ಇದೇನಿದೆ ಈ ಪೀಸಲ್ಲೇ ಇದನ್ನು ಜಾಸ್ತಿ ಕಟ್ ಮಾಡ್ಕೊಳ್ಳೋಣ, ಸುತ್ತಲೂ ಜಾಸ್ತಿ ಕಟ್ ಮಾಡ್ಕೋಬೇಕು. ಆವಾಗ ಆ ಕಡೆ ಈ ಕಡೆ ಹೊಲಿಯೋದಕ್ಕೆ ಮತ್ತು ಇದಕ್ಕೆಲ್ಲ ಅದು ಸಾಕಾಗತ್ತೆ. ಸೊ ಈ ಕಡೆ 3/4 ಇಂಚು ಜಾಸ್ತಿ ಕಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ 1/4 ಇಂಚಷ್ಟು ಜಾಸ್ತಿನ ತಗೋಬೇಕು ಬಟ್ಟೆ. ಸೊ ಈ ಪೀಸು ಕಳಿಬಾರ್ದು. ಸೊ ಈಗ ಇದೇನಿದೆ ಶೇಪ್ ಪ್ರಕಾರ ನಾವು ಕಟ್ಟಿಂಗ್ನ ಮಾಡ್ಕೋಬೇಕು. ನೀಟಾಗಿ ಇದನ್ನು ಫೋಲ್ಡ್ ಮಾಡ್ಕೊಳ್ಳೋಣ.
ಸೊ ಈಗ ಇದು ಬಾರ್ಡ್ರ್ ಏನು ಉಳಿದಿದೆ ಅಲ್ವಾ, ಈ ಬಾರ್ಡ್ರಿಗೆ ನಾವು ಇಟ್ಬಿಟ್ಟು ಇಲ್ಲಿ ಡಿಸೈನು ತೆಗಿಯೋಣ. ಸೊ ಇದಕ್ಕೆ ನಾವು ಕ್ಯಾನ್ವಾಸ್ ಏನಿದೆ ಅದನ್ನು ಹಚ್ಕೊಳ್ಳೋಣ ಫಸ್ಟು. ಸೊ ಇದು ಗಮ್ಮು ಇರೋ ಕಡೆ ಸುತ್ತಲೂ ಒಂದು ಹೊಲಿಗೆನಾದರೂ ಹಾಕೊಬೋದು, ಇಲ್ಲ ಐರನ್ನಾದರೂ ಮಾಡ್ಕೊಬೋದು. ಸೊ ಇದು ಒರಿಜಿನಲ್ ಏನಿದೆ ಇಲ್ಲಿದೆ, ಅದು ಇರಬೇಕು. ಈಗ ನಾನಿಲ್ಲಿ ಸುತ್ತಲೂ ಹೊಲಿಗೆನ ಹಾಕ್ಕೊತೀನಿ. ಸೊ ಇದನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ ಹೊಲಿಗೆ ಹಾಕ್ಬಿಟ್ಟು. ಈಗ ಈ ಜರಿ ಬಾರ್ಡ್ರ್ ಏನಿದೆ ಇದಕ್ಕೆ ನಾವು ತಿರುಗಿಸಿ ಹೊಲಿಬೇಕು. ಸೊ ನಾವು ತಿರುಗಿಸಿ ಹೊಲಿಬೇಕು ಅಂದಾಗ ಇದನ್ನು ಈ ರೀತಿ ಇದು ಮೇಲೆ ಇಟ್ಕೋಬೇಕು ಸೀದಾ. ಸೊ ಇದನ್ನು ಪೇಪರ್ ಕಾಣೋ ರೀತಿ ಇಟ್ಕೊಂಡ್ಬಿಟ್ಟು ಇಲ್ಲಿ ಮತ್ತು ಇಲ್ಲಿ ಎರಡು ಸೈಡು ಹೊಲಿಗೆ ಅನ್ನೋದು ಹಾಕೋಬೇಕು. ಈಗ ಇದನ್ನು ಕಟ್ ಮಾಡ್ಕೊಬೇಕು. ಸೊ ಈಗ ಇಲ್ಲಿ ಶೇಪ್ ಏನಿದೆ ಇಲ್ಲಿ ಕಂಪಲ್ಸರಿ ಈ ರೀತಿ ಕಟ್ ಮಾಡ್ಕೋಬೇಕು. ಈಗ ಇದು ಏನಿದೆ ಉಲ್ಟಾ ಮಾಡ್ಕೋಬೇಕು. ಸೊ ಈಗ ಇದು ಪೀಸು ರೆಡಿಯಾಗಿದೆ. ಈಗ ಇಲ್ಲಿ ನಾವು ಸ್ಟಿಚಿಂಗ್ ಮಾಡ್ಕೊಳ್ಳೋಣ. 1/4 ಇಂಚು ಗ್ಯಾಪಲ್ಲಿ ನೀಟಾಗಿ ಹೊಲಿಗೆ ಬಿಟ್ಟರೆ ಚೆನ್ನಾಗಿ ಕೂರುತ್ತೆ.
ಸೊ ನೋಡಿ, ಇದು ರೆಡಿಯಾಗಿದೆ. ಸೊ ನೋಡಿ ಫ್ರೆಂಡ್ಸ್, ಈಗ ಇದು ಡಿಸೈನ್ ಏನಿದೆ ಕೆಳಗಡೆ ನಾವು ಪಾಟ್ಲಿ ಇಟ್ಟು ಹೊಲಿಬೇಕು. ನಾನು ಈಗ ಪಾಟ್ಲಿ ಏನಿದೆ ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಸೊ ಈಗ ಇಲ್ಲಿ ಮಾರ್ಕಿಂಗ್ ಅನ್ನೋದು ಮಾಡ್ಕೊಬೇಕು. ಕೆಳಗಡೆ ಮಾತ್ರ ಅದು ರೌಂಡ್ ರೌಂಡು ಡಿಸೈನ್ ಬರುತ್ತೆ. ಸೊ ನಾನೀಗ ಇಲ್ಲಿ ಅರ್ಧ ಅರ್ಧ ಇಂಚಿಗೆ ಮಾರ್ಕಿಂಗ್ ಅನ್ನೋದು ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ಇದಿಷ್ಟು ಮಾರ್ಕ್ ಮಾಡಿಕೊಂಡು ನಿಮಗೆ ಆಮೇಲೆ ಏನು ಮಾಡೋದು ಅಂತ ತೋರಿಸ್ತೀನಿ. ಸೊ ಇಷ್ಟು ಮಾರ್ಕಿಂಗ್ ಮಾಡ್ಕೊಂಡ್ಮೇಲೆ ನಾವೀಗ ಪಾಟ್ಲಿನ ಇಲ್ಲಿ ಇಟ್ಬಿಟ್ಟು ಹೊಲಿಬೇಕು. ಸೊ ಇದು ಏನು ಇಲ್ಲಿ ಕಟ್ಟಿದೀವಲ್ವ, ಈ ಒಂದು ಇದರಲ್ಲೇ ಹೊಲಿಗೆ ಅನ್ನೋದು ಬರ್ತಾ ಹೋಗ್ಬೇಕು. ಇಲ್ಲಿ ಈ ರೀತಿ ಇಟ್ಬಿಟ್ಟು ಹೊಲಿತಾ ಹೋಗ್ಬೇಕು. ಕಾಲು ಇಂಚು ಗ್ಯಾಪಲ್ಲಿ ಹೊಲಿಬೇಕು. ನೀಡಲ್ ಏನಿದೆ ಮಾರ್ಕಿಂಗ್ ಎಲ್ಲಿದೆ ಅಲ್ಲಿಗೆ ಬಂದ ತಕ್ಷಣ ನಿಲ್ಲಿಸ್ಬಿಟ್ಟು ಸೊ ಇದನ್ನ ಇಟ್ಬಿಟ್ಟು ಹೊಲಿಬೇಕು. ಸೊ ಇದಿಷ್ಟು ಹೊಲ್ದು ಬಿಟ್ಟು ನಿಮಗೆ ತೋರಿಸ್ತೀನಿ. ಸೊ ನೋಡಿ, ಇಷ್ಟು ಹೊಲ್ದಿದ್ದೀನಿ ನಾನು, ಎಲ್ಲದು ಹಚ್ಚಿದ್ದೀನಿ ಅರ್ಧ ಅರ್ಧ ಇಂಚು ಗ್ಯಾಪಲ್ಲಿ. ಈಗ ಅದು ಏನಿದೆ ಲೈನಿಂಗು ಅದೇ ಸಮಕ್ಕೆ ಈ ಎಕ್ಸ್ಟ್ರಾ ಕ್ಲಾತ್ ಏನಿದೆ ಅದನ್ನು ನೀಟಾಗಿ ಕಟ್ ಮಾಡ್ಕೋಬೇಕು. ಸೊ ಹೊಲಿಯೋದಕ್ಕೆ ಈಸಿ ಆಗುತ್ತೆ ಅಂತ ಅಷ್ಟೇ. ಸೊ ಇಲ್ಲಾಂದರೆ ದಪ್ಪ ದಪ್ಪ ಬರುತ್ತೆ. ಸೊ ನಾನೀಗ ಟ್ರಿಮ್ ಮಾಡ್ಕೊಂಡಿದ್ದೀನಿ. ಈಗ ಮೇನ್ ಕ್ಲಾತ್ ಏನಿದೆ ಅದಕ್ಕೆ ಇದನ್ನು ತಿರುಗಿಸಿ ಹೊಲಿಬೇಕು. ನಾನು ಈಗ ಪಿನ್ ಮಾಡ್ಕೊಂಡಿದ್ದೀನಿ ನೀಟಾಗೆ. ಸೊ ಪೀಸ್ ಏನು ಇಟ್ಕೊಂಡಿದ್ವಿ ಇಲ್ಲಿ ಆ ಗ್ಯಾಪಲ್ಲೇ ನಾವು ಅದನ್ನು ಪಿನ್ ಮಾಡ್ಕೋಬೇಕು. ಈಗ ಕಾಲು ಇಂಚು ಗ್ಯಾಪಲ್ಲಿ ಮೇಲ್ಗಡೆ ಬೋಟ್ ನೆಕ್ ಶೇಪ್ ಏನಿದೆ ಅಲ್ಲಿಂದನೇ ಹೊಲಿತಾ ಇದ್ದೀನಿ. ಸೊ ಈ ಚೂಪು ಏನು ಬರುತ್ತೆ ಅಲ್ಲೊಂದು ಚೂರು ಒಳಗಡೆ ತಗೋಬೇಕು. ತಗೊಂಡು ನೀಡಲ್ ಒಳಗಡೆ ಹಾಕ್ಬಿಟ್ಟು ನಾವು ತಿರುಗಿಸ್ಕೋಬೇಕು. ಆವಾಗ ಪ್ಲೇಸ್ ಅನ್ನೋದು ಚೇಂಜ್ ಆಗೋದಿಲ್ಲ. ಸೊ ಇಲ್ಲಿ ಪಾಟ್ಲಿ ಇರೋದ್ರಿಂದ ಸ್ವಲ್ಪ ನಿಧಾನವಾಗಿ ಫಸ್ಟ್ ಹೊಲಿಗೆ ಎಲ್ಲಿ ಬಂದಿರುತ್ತೋ ಅದೇ ಹೊಲಿಗೆ ಮೇಲೆ ಹಾಕ್ತಾ ಹೋಗ್ಬೇಕು. ಹಾಗಾಗಿ ಮೊದಲೇ ಪಾಟ್ಲಿ ಹಚ್ಕೊಳೋದು ಒಳ್ಳೆಯದು, ಕೆಲಸ ಅನ್ನೋದು ಬೇಗ ಆಗುತ್ತೆ ಫ್ರೆಂಡ್ಸ್. ಸೊ ಡಿಸೈನ್ ಯಾವಾಗಲೂ ಪರ್ಫೆಕ್ಟಾಗಿ ನೀಟಾಗಿ ಬರಬೇಕು ಅಂದರೆ ಕಾಲು ಇಂಚು ಅನ್ನೋದು ಕೂಡ ಪರ್ಫೆಕ್ಟಾಗಿ ಗ್ಯಾಪ್ ಇರಬೇಕು. ಆವಾಗ ವೇರಿಯೇಷನ್ ಅನ್ನೋದು ಬರಲ್ಲ. ಸೊ ನಾನೀಗ ಎಕ್ಸ್ಟ್ರಾ ಕ್ಲಾತ್ ಏನಿದೆ ಅದನ್ನು ಕಟ್ ಮಾಡ್ಕೊತಿದ್ದೀನಿ. ಸೊ ಈಗ ಅಲ್ಲಲ್ಲೇ ಡಿಸೈನು ನೀಟಾಗಿ ಫಿನಿಶಿಂಗ್ ಬರಬೇಕಂದ್ರೆ ಈ ರೀತಿ ಕಟ್ ಮಾಡಿಕೊಂಡೇ ಬೇಕು ಅಲ್ಲಲ್ಲೇ. ಈಗ ನಾನು ತಿರುಗಿಸಿ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದನ್ನ ಹಾಕ್ಕೊತೀನಿ.
ಸೊ ಪಾಟ್ಲಿ ಇರೋದ್ರಿಂದ ಕಾಲಿಂಚು ಗ್ಯಾಪಲ್ಲಿ ಹೊಲಿಯೋದ್ರಿಂದ ಅದು ನೀಟಾಗಿ ಕುತ್ಕೊಳ್ಳುತ್ತೆ. ಸೊ ಡಿಸೈನು ನಮಗೆ ಯಾವುದು ಇಷ್ಟ ಬರುತ್ತೋ ಆ ರೀತಿ ಕಟಿಂಗ್ ಅನ್ನೋದು ಮಾಡ್ಕೋಬೋದು. ಬಟ್ ಮೆಜರ್ಮೆಂಟ್ ಪ್ರಕಾರ, ಬೋಟ್ ನೆಕ್ ಮೆಜರ್ಮೆಂಟ್ ಪ್ರಕಾರ ನೀವು ಕಟ್ ಮಾಡ್ಕೊಂಡಿದ್ರೆ ಡಿಸೈನ್ ಯಾವುದಾದ್ರೂ ಪಕ್ಕ ಕರೆಕ್ಟಾಗಿ ಕೂರುತ್ತೆ. ನಮ್ಮ ಒಂದು ಐಡಿಯಾಸ್ ಮೇಲೆ ನಾವು ಹೊಲಿತಾ ಹೋಗ್ಬೋದು. ಬಟ್ ಅವರೇ ಇಮೇಜ್ ಕಳಿಸಿದ್ರಿಂದ ನಾನು ಅದೇ ಪ್ರಕಾರನೇ ಹೊಲಿತಾ ಇದ್ದೀನಿ. ಕಾಂಬಿನೇಷನ್ ಎಲ್ಲ ಸೇಮ್ ಅದೇ ರೀತಿ ಬರುತ್ತೆ, ಹಾಗಾಗಿ ಸೇಮ್ ಅದೇ ಮೆಥಡ್ನೇ ನಾನು ಹೊಲಿತಾ ಇದ್ದೀನಿ ಫ್ರೆಂಡ್ಸ್. ನಿಮಗೇನಾದರೂ ಈ ವಿಡಿಯೋ ಡಿಸೈನ್, blouse design ಏನಾದರೂ ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಹಳೆ ವೀಡಿಯೋಸು ಏನಿದೆ ನೋಡಿ, ಬೇರೆ ಬೇರೆ ಡಿಸೈನಿಂದು ಕಟಿಂಗ್ ಮಾಡಿ ಹೊಲ್ದಿದ್ದೀನಿ ನೋಡಿ. ಈಗ ಕೆಳಗಡೆ ಎಕ್ಸ್ಟ್ರಾ ಬಟ್ಟೆ ಏನಿದೆ ಮೈನ್ ಕ್ಲಾತಿಂದ ಅದನ್ನು ನೀಟಾಗಿ ಕಟ್ ಮಾಡ್ಕೋಬೇಕು. ಸೊ ಸೆಟ್ ಮಾಡಿಕೊಂಡು ನೀಟಾಗಿ ಕಟ್ ಮಾಡಿಕೊಂಡ್ರೆ ಅದು ಸುಕ್ಕು ಸುಕ್ಕು ಬರೋದಿಲ್ಲ. ಸೊ ಈಗ ಮಿಡ್ ಪಾಯಿಂಟ್ ಏನಿದೆ ಎರಡು ಕ್ಲಾತಿಗೂ ಕಟ್ ಮಾಡಿಕೊಂಡು ಈ ರೀತಿ ಸುತ್ಕೋಬೇಕು. ಕೆಳಗಡೆ ಬಟ್ಟೆ ತೊಗೊಂಡ್ಬಿಟ್ಟು ಅದನ್ನು ಈ ರೀತಿ ಮ್ಯಾಚ್ ಮಾಡಿಕೊಂಡು ನೀಟಾಗಿ ಅರ್ಧ ಇಂಚು ಸೀವಿಂಗ್ಸಿಗೆ ಅಂತ ಬಿಟ್ಟಿರೋದ್ರಿಂದ ಅರ್ಧ ಇಂಚು ಗ್ಯಾಪಿಗೆ ನಾವು ಹೊಲಿಗೆ ಅನ್ನೋದು ಹಾಕಬೇಕು. ನಾನೀಗ ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದು ಹಾಕ್ತಾಯಿದ್ದೀನಿ. ಪ್ರೀವಿಯಸ್ ವಿಡಿಯೋದಲ್ಲೂ ಕೂಡ ಒಂದು boat neck design ಹಾಕಿದ್ದೆ ಫ್ರೆಂಡ್ಸ್. ಸೊ ಅದು ತುಂಬ ಚೆನ್ನಾಗಿದೆ. ಅದೇನಾದ್ರು ನೋಡಿಲ್ಲ ಅಂದರೆ ಅಕಸ್ಮಾತ್ ಐ ಕಾರ್ಡೆಲ್ಲ ಹಾಕಿರ್ತೀನಿ ಲಿಂಕು ನೋಡಿ. ಹಾಗೆ ಸ್ಲೀವ್ ಡಿಸೈನ್ ಕೂಡ ತುಂಬ ಹಾಕಿದ್ದೀನಿ ಬೇರೆ ಬೇರೆ ವೆರೈಟಿದು. ಸೊ ಅದು ಕೂಡ ಲಿಂಕ್ ಹಾಕಿರ್ತೀನಿ ಫ್ರೆಂಡ್ಸ್, ನೋಡಿ. ಈಗ ಎಲ್ಲೆಲ್ಲೇ ಕಟ್ ಮಾಡ್ಕೋಬೇಕು. ತಿರುಗಿಸ್ಬೇಕು ಅಂದಾಗ ನಾವು ಈ ರೀತಿ ಕಟ್ ಮಾಡ್ಕೊಳ್ಳೇಬೇಕು, ಫಿನಿಶಿಂಗ್ ನೀಟಾಗಿ ಬರುತ್ತೆ ಅವಾಗ. ಈಗ ನಾನು ಕೆಳಗಡೆ ಕಿನಾರಿ ಸ್ಟಿಚಿಂಗು ಹಾಕ್ತಾಯಿದ್ದೀನಿ. ತುದಿಗೆ ಆದಷ್ಟು ತುದಿಗೆ ಹೊಲಿಗೆ ಅನ್ನೋದು ಹಾಕ್ಕೊಂಡ್ರೆ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನಾನು blouse ಮೆಜರ್ಮೆಂಟು ತೆಗೆಯೋದು ಹೇಗೆ, ಮತ್ತು blouse ಕಟಿಂಗ್ ಮಾಡೋದು ಹೇಗೆ, ಫ್ರಂಟ್ ಪಾರ್ಟು ಬ್ಯಾಕ್ ಪಾರ್ಟು ಪ್ರತಿಯೊಂದು ಕೂಡ ಇಂಡಿವಿಜುವಲ್ ಆಗಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಯಾಕಂದರೆ ಒಂದೇ ವಿಡಿಯೋದಲ್ಲಿ ಎಲ್ಲ ಹಾಕಿದರೆ ಅರ್ಥ ಆಗಲ್ಲ ಅನ್ನೋ ಕಾರಣಕ್ಕೆ ಇಂಡಿವಿಜುವಲ್ ಆಗಿ ಫ್ರಂಟ್ ಪಾರ್ಟಿಂದು ಟಕ್ಸ್ ಹಿಡಿಯೋದು ಹೇಗೆ, ಮತ್ತು ಅದನ್ನು ಪರ್ಫೆಕ್ಟಾಗಿ ಫಿಟ್ಟಿಂಗ್ ಕೊಡೋದು ಹೇಗೆ ಅನ್ನೋದು ಎಲ್ಲದೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಆಮೇಲೆ blouse ಹೊಲ್ದಾದ್ಮೇಲೆ ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅನ್ನೋದು ಕೂಡ ನಾನು ತಿಳಿಸಿದ್ದೀನಿ. ಅದೇ ಮೇಯ್ನ್ ಸೀಕ್ರೆಟು. blouse ಪರ್ಫೆಕ್ಟಾಗಿ ಚೆಕ್ ಮಾಡಿ ಕೊಟ್ಟರೆ ಕಸ್ಟಮರ್ ನಿಮಗೆ ಯಾವುದೇ ರೀತಿ ಕಂಪ್ಲೇಂಟು ಮಾಡಲ್ಲ. ನೋಡಿ ಫ್ರೆಂಡ್ಸ್, ಎಕ್ಸ್ಟ್ರಾ ಕ್ಲಾತ್ ಏನಿದೆ ಕಟ್ ಮಾಡ್ಕೊಬೇಕು. ಈಗ ಫಸ್ಟಿಗೆ ನಾವು ಜರಿ ಬಾರ್ಡ್ರ್ ಏನು ಹೊಲ್ಕೊಂಡಿದ್ವಲ್ಲ ಅದನ್ನು ಈ ರೀತಿ ಫೋಲ್ಡ್ ಮಾಡಿ ಮಧ್ಯದಲ್ಲಿ ಗೆರೆನ ಹಾಕೋಬೇಕು. ಇದು ಕೂಡ ಮಿಡ್ ಏನಿದೆ ಗೆರೆ ಅದನ್ನು ಇಟ್ಕೊಂಡ್ಬಿಟ್ಟು ಕಾಲಿಂಚು ದೂರದಲ್ಲೇ ಮಾರ್ಕಿಂಗ್ ಅನ್ನೋದು ಮಾಡ್ಕೊಬೇಕು. ಯಾಕಂದರೆ ಆ ಮೇನ್ ಕ್ಲಾತು ಕಾಲಿಂಚು ಮಡಚಿ ಒಳಗೋಗಿರುತ್ತೆ. ಹಾಗಾಗಿ ನಾವೀಗ ಮುಕ್ಕಾಲು ಇಂಚು ಬಿಟ್ಟಿದ್ವಲ್ವ, ಅದರಲ್ಲಿ ಕಾಲಿಂಚು ಗ್ಯಾಪಲ್ಲಿ ಹೊಲಿಬೇಕು ಇದನ್ನು. ಎರಡು ಕೂಡ ಪರ್ಫೆಕ್ಟ್ ಆಗುತ್ತೆ. ಸೊ ನಾನೀಗ ಈ ರೀತಿ ಇಟ್ಬಿಟ್ಟು ನೀಟಾಗಿ ಗಂಟು ಹೊಲಿಗೆ ಹಾಕ್ತಾಯಿದ್ದೀನಿ ಮೇಲೆ ಕೆಳಗೆ. ನೆಕ್ಸ್ಟ್ ಈ ಕಡೆ ಸೈಡು ಕೂಡ ನೀಟಾಗಿ ಸೆಟ್ ಮಾಡಿಕೊಂಡು ಹೊಲಿಗೆ ಅನ್ನೋದು ಹಾಕಬೇಕು. ಸೊ ನಾನು ಫ್ರಂಟ್ ಸೈಡು ಬ್ಯಾಕ್ ಸೈಡು ಎಲ್ಲದೂ ಅಟ್ಯಾಚ್ ಮಾಡಿ ಲಾಸ್ಟಿಗೆ ಯಾವ ರೀತಿ ಫಿನಿಶಿಂಗ್ ಬರುತ್ತೆ ಅನ್ನೋದು ಕೂಡ ನಿಮಗೆ ತೋರಿಸ್ತೀನಿ. ಸೊ ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.
Thank you for watching.